ನಮಸ್ಕಾರ, welcome to Vaastu Jyothi. May 18ನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ 18ರಿಂದ 2025 ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೋಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಇವಾಗ ನೋಡಿ, ಮಕರ ರಾಶಿ ಯಾವ ತರ ಬರುತ್ತೆ? ಮಕರ ರಾಶಿಯವರಿಗೆ ಎರಡನೇ ಮನೆ ರಾಹು ಬಂತು, ಅಷ್ಟಮದಲ್ಲಿ ಕೇತು ಬಂತು. ಈಗ ರಾಶಿ ಪರಿವರ್ತನೆ ಆಗ್ತಾ ಇದೆಯಲ್ಲ, ರಾಶಿ ಪರಿವರ್ತನೆ ಎರಡನೇ ಮನೆ ಅಂದ್ರೆ ಧನಭಾವ, ಕುಟುಂಬ ಭಾವಕ್ಕೆ ರಾಹು ಬರ್ತಾ ಇದೆ. ಅಷ್ಟಮ ಭಾವ, ದುಃಖ ಭಾವ, ಈ ಪೀಡಾ ಭಾವ ಅಥವಾ ಆಯುಷ್ಗೆ ಇಲ್ಲಿ ಕೇತು ಬರ್ತಾ ಇದೆ. ಸೊ ಮಕರ ರಾಶಿಯವರಿಗೆ ಮೂರನೇ ಮನೆ ಶನಿ ಈಗ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಪ್ರಾಬ್ಲಮ್ ಏನು ಅಂದ್ರೆ ಗುರು ಬಲ ಈಗ ಇದೇ ಸಮಯಕ್ಕೆ ಗುರು ಬಲ ಹೋಗಿ ಗುರು ಆರನೇ ಮನೆ ರೋಗ ಋಣ ರಿಪುಸ್ಥಾನಕ್ಕೆ ಗುರು ಹೋಗ್ತಾ ಇದೆ. ಎರಡನೇ ಮನೆ ರಾಹು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಹಣಕಾಸಲ್ಲಿ ಹೆಚ್ಚಿನ ತೊಂದರೆ ಇಲ್ಲ, ಟರ್ನ್ ಓವರ್ ಅಂದ್ರೆ ಹಣ ಬರುತ್ತೆ, ಆದ್ರೆ ಉಳಿಯೋದು ಕಷ್ಟ ಆಗುತ್ತೆ. ಕುಟುಂಬದಲ್ಲಿ ನಿಮ್ದು ಒರಟು ಮಾತು ಹೆಚ್ಚಾಗುತ್ತೆ. ಎರಡನೇ ಮನೆ ವಾಕ್ಸ್ಥಾನ ಆಗ್ಬಿಡುತ್ತೆ. ನಿಮ್ಮ ಮಾತಿಂದ ಕುಟುಂಬದವ್ರಿಗೆ ದುಃಖ ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದ್ರೆ ನಿಮ್ಗೆ ಯಾವಾಗ ದುಃಖ ಬರುತ್ತೆ? ಎಂಟನೇ ಮನೆ ಕೇತು ಇದೆ. ಸೊ ಹಾಗಾಗಿ ಮನೆಯಲ್ಲಿ ಕುಟುಂಬದಲ್ಲಿ ಒರಟಾಗಿ ಮಾತಾಡೋದು ಬೇಡ, ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಹಣಕಾಸು ಉಳಿಸೋಕ್ಕೆ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ನಿಮ್ಮ ಪತಿ ಪತ್ನಿ ಅಥವಾ ತಂದೆ ತಾಯಿ ಯಾರನ್ನ ಬೇರೆಯವರಿಗೆ ಒಂದಷ್ಟು ಹಣಕಾಸು ತಂದುಕೊಟ್ಟು ಉಳಿಸುವಂತ ಅವಕಾಶಗಳು ಬರಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಹಣಕಾಸು ಉಳಿಯೋದು ಕಷ್ಟ ಆಗುತ್ತೆ. ವ್ಯಾಪಾರ ವ್ಯವಹಾರಗಳಿಗೆ ಏನೂ ತೊಂದರೆ ಇಲ್ಲ, ಹಣಕಾಸು ಚೆನ್ನಾಗೇ ಬರುತ್ತೆ. ಬಟ್ ಅಷ್ಟಮದಲ್ಲಿ ಕೇತು ಇದ್ರೆ ದುಃಖ ಉಂಟು ಮಾಡುತ್ತೆ, ಕಾಲಿಗೆ ಪೆಟ್ಟು ಬೀಳೋ ಅವಕಾಶಗಳು ಹೆಚ್ಚಾಗುತ್ತೆ, ಹಲ್ಲು ಬಾಧೆ, ಹಲ್ಲು ನೋವು, ಇದು ನೋವು ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ನೋಡಿ, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ ಕೇತು ಅಷ್ಟಮದಲ್ಲಿದ್ರೆ. ಮತ್ತೆ ನಿರಾಸಕ್ತಿ ನೋಡಿ, ಯಾರ್ಯಾರು ಅಷ್ಟಮದ ಕೆಲಸದಲ್ಲಿ ಜ್ಯೋತಿಷ್ಯದ ಹೇಳ್ತಾ ಇದ್ದೀರಾ, ವಾಸ್ತು ಮಾಡ್ತಾ ಇದ್ದೀರಾ, ಇಂಥವ್ರಿಗೆ ಅಷ್ಟಮ ಭಾವದಿಂದ ಲಾಭ ಇದೆ. ಅಂದ್ರೆ ಅಡ್ವೊಕೇಟ್ಸ್ಗೆ ಅಥವಾ ಸರ್ಜನ್ಸ್ಗೆ ಇಂಥವ್ರು ಅಷ್ಟಮದಲ್ಲಿ ಕೇತು ಇದ್ರೆ ಅಥವಾ ಅಷ್ಟಮದಲ್ಲಿ ರಾಹು ಇದ್ರೆ ಅವ್ರಿಗೆ ಲಾಭ ಇದೆ. ಬಟ್ ಜನರಲ್ ಪಬ್ಲಿಕ್ಗೆ ಕೇತು ಅಷ್ಟಮದಲ್ಲಿ ಇರೋದು ಸ್ವಲ್ಪ ನೆಗೆಟಿವ್ ರಿಸಲ್ಟ್ ಕೊಡುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಬಟ್ ಆದರೂ ಕೂಡ ನಮಗೆ ಮೂರನೇ ಮನೆ ಶನಿ ಇದೆಯಲ್ಲ, ಅದು ಶತ್ರುಗಳ ಮೇಲೆ ವಿಜಯ ಕೊಟ್ಬಿಡುತ್ತೆ. ಮತ್ತೆ ಗುರು ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಕೆರಿಯರ್ ವೈಸ್ ಚೆನ್ನಾಗಿರುತ್ತೆ. ಆರನೇ ಮನೆ ಗುರು ನಿಮ್ಮ ಎರಡನೇ ಮನೆಯ ರಾಹು ಮೇಲೆ ಒಂಬತ್ತನೇ ಮನೆ ದೃಷ್ಟಿ ಬೀಳುತ್ತೆ. ಹಾಗಾಗಿ ಅದು ಹಣಕಾಸು ಉಳಿಸೋಕ್ಕೂ ಸ್ವಲ್ಪ ಗುರು ಸಹಾಯ ಮಾಡ್ತಾನೆ ಇಲ್ಲಿ. ಒಟ್ಟಾರೆ ತಗೊಂಡ್ರೆ ರಾಹು ಕೇತು ಎರಡೂ ಶಾಂತಿ ಮಕರ ರಾಶಿಯವರಿಗೆ ಅವಶ್ಯಕತೆ ಇದೆ. ಎರಡನೇ ಮನೆ ರಾಹುಗೆ ಅರ್ಧಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಮತ್ತು ಉದ್ದಿನ ಬೇಳೆ ದಾನ ಕೊಡೋದು, ಮೂಲಂಗಿ ದಾನ ಕೊಡೋದು, ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳೋದು, ದುರ್ಗಾದೇವಿ ದೇವಸ್ಥಾನದಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಲಾಭಗಳಿದೆ. ಕೇತುಗೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳ ದಿನನಿತ್ಯ ಹೇಳ್ಕೊಳೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಬೀದಿ ನಾಯಿ ಊಟ ಹಾಕೋದಾಗಲಿ, ಗಣೇಶನ ದೇವಸ್ಥಾನದಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದಾಗಲಿ, ಗಣೇಶನಿಗೆ ಗರಿಕೆ ಹುಲ್ ಕೊಡೋದಾಗಲಿ, ಇದರಿಂದ ಖಂಡಿತ ರಾಹುಕೇತುಗಳ ಪರಿಹಾರಗಳಾಗುತ್ತೆ. ನಂತರ ಇವರಿಗೆ ಮಕರ ರಾಶಿಯವರು ಯೋಚನೆ ಮಾಡಬೇಕಾಗಿರೋದು ಒಂದು ದುಡ್ಡು ಉಳಿಸೋದು, ಎರಡನೇದು ಆರೋಗ್ಯ ಗಮನ ಹರಿಸ್ಬೇಕಾಗುತ್ತೆ. ಇದೆರಡನ್ನ ನೋಡಿಕೊಂಡ್ರೆ ಮಕರ ರಾಶಿಗೆ ಓವರ್ ಆಲ್ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ವಿದ್ಯಾಭ್ಯಾಸದಲ್ಲೂ ಚೆನ್ನಾಗಿದೆ. ಮೂರನೇ ಮನೆ ಶನಿ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯನೂ ಚೆನ್ನಾಗಿದೆ. ಓವರ್ ಆಲ್ ಮಕರ ರಾಶಿ ಚೆನ್ನಾಗಿದೆ. ಈ ರಾಹು ಕೇತುಗಳು ಪರಿಹಾರ ಅಗತ್ಯ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ.